Back to my channel Snehajivi official. Yes, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂತಹ ವಿಷಯ ಏನಪ್ಪ ಅಂತಂದ್ರೆ, TA army ಭರ್ತಿ ಕರೆದಾರ ಅಂತೇಳಿ ಕಿಶಿಂದ ಇದು ನೋಟಿಫಿಕೇಶನ್ ಹರಿದಾಡಕತೈತಿ. ಇದು ಇನ್ನೂ ಅಫಿಷಿಯಲ್ ವೆಬ್ಸೈಟ್ ಒಳಗಡೆ ಬಂದಿಲ್ಲ. ವೆಬ್ಸೈಟ್ ಇನ್ನೂ ಎರರ್ ಐತಿ, ಅದು ಓಪನ್ ಆಗಕತ್ತಿಲ್ಲ. ಅಫಿಷಿಯಲ್ ವೆಬ್ಸೈಟ್ ಓಪನ್ ಆದ ತಕ್ಷಣ ಅದ್ರ ಬಗ್ಗೆ ಮತ್ತೊಂದು ಕ್ಲಿಯರ್ ಆಗಿರತಕ್ಕಂಥ ವಿಡಿಯೋ ಹಾಕ್ತೀನಿ. ಈಗ ಭಾಳಷ್ಟು ಹುಡುಗರು ಕೇಳ್ತಿರ್ತಕ್ಕಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಬೇಕಂತೇಳಿ ನಿಮ್ಮ ಮುಂದೆ ಬಂದೀನಿ. TA army ಭರ್ತಿಗೆ ಅರ್ಜಿ ಇರುತ್ತಾ ಅಂತ ಎಷ್ಟು ಕೇಳ್ತೀರಿ, ಆನ್ಲೈನ್ ಅರ್ಜಿ ಇರ್ತೈತಿ ಅಂತ ಎಷ್ಟು ಕೇಳಾಕತ್ತೀರಿ, ಅದರ ಆಯ್ಕೆ ಪ್ರಕ್ರಿಯೆ ಏನು ಇರ್ತೈತಿ, ಹೈಟ್ ಏನು ಇರ್ತೈತಿ, ಎಕ್ಸಾಮ್ ಇರ್ತೈತೆ ಇಲ್ಲ, ರನ್ನಿಂಗ್ ಎಷ್ಟು ಇರ್ತೈತಿ, ಅದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ ಯಾವ್ಯಾವ, ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಮಗ್ಗಲ್ಕಿರೋ ಗಂಟೆ ಹೊಡಿದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾವುದೋ ಒಂದು ಜಾಬ್ದು ನೋಟಿಫಿಕೇಷನ್ ಆಯಿತು, ಯಾವುದೋ ಒಂದು ಮಾಹಿತಿ ಆಯಿತು, ಹಾಕಿದ ತಕ್ಷಣ ನಿಮ್ಗೆ ನಿಮ್ಮ ಫೋನ್ ಒಳಗೆ ನೋಟಿಫಿಕೇಷನ್ ಬರ್ತೈತೆ. ಓಕೆ, ಸೊ ಮೊದಲನೇದಾಗಿ ನೋಡ್ಕೊಳ್ರಿ, TA ಆರ್ಮಿಗೆ ಅರ್ಜಿ ಇರ್ತೈತೆ ಅಂತ ಕೇಳಾಕತ್ತೀರಿ. ಅಂದ್ರೆ ಆನ್ಲೈನ್ ಅರ್ಜಿ ಹಾಕೋದಿರ್ತೈತೆ ಅಂತೇಳಿ. ಯಾಕಂದ್ರೆ ಈಗಾಗಲೇ ಹುಡುಗರು ತಪ್ಪು ಮಾಡಿರಿ, ಈಗ ಎಷ್ಟೋ ಚಲನ್ ತುಂಬಿ ಮಾಡಿ ಅರ್ಜಿ ಹಾಕಿರಿ, ಅದೇನೋ ಆನ್ಲೈನ್ ಐತಿ ಅಂತ ಹೇಳ್ಸಿಂದ ಅದು ಯಾವುದೂ ನಡೀಲಿಲ್ಲ. ಫೇಕ್ ಆಗಿರ್ತಕ್ಕಂಥದ್ದಕ್ಕೆ ದುಡ್ಡು ಕೊಟ್ರಿ, ಸಾಕಷ್ಟು ತಪ್ಪಾಗಿ ಇದನ್ನು ಮಾಡ್ಕೊಂಡ್ರಿ. ಅದಕ್ಕಾಗಿ ಹೇಳೋದೇನಪ್ಪ ಅಂತಂದ್ರೆ, ಇದು ಆನ್ಲೈನ್ ಇರಂಗಿಲ್ಲ, ಆಫ್ಲೈನ್ ಓಪನ್ ಭರ್ತಿ. ಮೊದಲು ಯಾವ ಥರ army ಭರ್ತಿ ನಡೀತಿದ್ದು ಅದೇ ಥರ ಇದು TA ಭರ್ತಿ 2018 ಲಾಸ್ಟ್ ನಡೆದಿದ್ದ. ಅದರ ಬಳಿಕ TA ಭರ್ತಿಯನ್ನು ನಡೆಸಿದ್ದಿಲ್ಲ ಇಲ್ಲಿವರೆಗೂ. ಈಗ ನಡೆಸ್ತೀವಿ ಅಂತ ಹೇಳ್ಕಿಸಿಂದ ಇದನ್ನು ನೋಟಿಫಿಕೇಷನ್ನ ನೋಡಾಕತ್ತೀರಿ. ಬರಲಿ, ಅದು ಇನ್ನೂ ಆಫೀಸೊಳಗೆ ಬಂತಂದ್ರೆ ಅವಾಗ ಕ್ಲಿಯರಾಗಿ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ನೋಡ್ರಿ, ಇದ್ರದ್ದು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತೈತಿ ಅಂತೇಳಿ. ಸೊ ಇಲ್ಲಿ ಡೈರೆಕ್ಟ್ ಓಪನ್ ಭರ್ತಿ ಇರೋದ್ರಿಂದಾಗಿ ಸಮಯ ಕೊಟ್ಟಿರ್ತಾರೆ. ಆ ಸಮಯದೊಳಗೆ ಡೈರೆಕ್ಟಾಗಿ ನೀವು ಸೀದಾ ಅಲ್ಲಿಗೆ ಹೋಗೋದು. ಎಲ್ಲಿ ಪ್ಲೇಸನ್ನು ಕೊಟ್ಟಿರ್ತಾರೆ, ಎಲ್ಲಿ ಸೆಂಟರ್ನ ಕೊಟ್ಟಿರ್ತಾರೆ, ಅಲ್ಲಿ ಹೋಗಿ ಸೊ ಅಲ್ಲಿ ರಿಪೋರ್ಟ್ ಮಾಡ್ಕೋದು. ಟೈಮಿಂಗ್ ಕೊಟ್ಟಿರ್ತಾರಲ್ಲ, 5 ಗಂಟೆ ಕೊಟ್ಟರಂದ್ರೆ ಅದಕ್ಕಿಂತ ಮುಂಚೆ ಹೋಗಿ ನೀವು ಅಲ್ಲಿ ರಿಪೋರ್ಟನ್ನು ಮಾಡಬೇಕಾಗತ್ತೆ. 3 ಗಂಟೆಗೆ ಹೋಗಿ ನಿಲ್ಬೇಕು, ನಾ 2 ಗಂಟೆಗೆ ಹೋಗಿ ನಿಲ್ಬೇಕು. ಅದಕ್ಕೆ ಫಸ್ಟಿಗೆ ಡಾಕ್ಯುಮೆಂಟ್ಸನ್ನು ನೋಡ್ತಾರೆ. ಅದಾದ ಬಳಿಕ ರನ್ನಿಂಗ್ ಇರ್ತೈತಿ. ರನ್ನಿಂಗ್ ಆದ ಬಳಿಕ 2018ಕ್ಕಿಂತ ಮುಂಚೆ ಏನೈತಿ, ಯಾವುದೂ ಎಕ್ಸಾಮ ನಡೀತಿದ್ದಿಲ್ಲ. ಆದ್ರೆ 18ರೊಳಗೆ ಎಕ್ಸಾಮ್ ನಡ್ಸ್ಯಾರ TA ರ್ಯಾಲಿದ. ಸೊ ಅದಕ್ಕೆ ಹೇಳೋದು, ಈ ಸಲ ಏನು ಎಕ್ಸಾಮ್ ನಡೀತೈತೆ ಇಲ್ಲ ಡೈರೆಕ್ಟಾಗಿ ತೊಗೊಂತಾರೆ ಏನ ಇಲ್ಲ ಅಪ್ಲಿಕೇಶನ್ ಆನ್ಲೈನ್ ಹಾಕೋದಿರ್ತೈತೆ, ಅದ್ರ ಬಗ್ಗೆ ಪೂರ್ತಿ ಕ್ಲಿಯರ್ ಆಗಿ ಆಫೀಸ್ ಒಳಗೆ ಬರುತ್ತಲ್ಲ, ಅವಾಗ ವಿಡಿಯೋನ ಹಾಕ್ತೀನಿ. ಯಾವುದಕ್ಕೂ ಇಲ್ಲಿ ರನ್ನಿಂಗ್ ಎಷ್ಟು ಇರ್ತೈತಿ ಅಂತ ಕೇಳ್ತಿದ್ರಲ್ಲ, ಸೊ ರನ್ನಿಂಗ್ 1600 ಮೀಟ್ರ್ ರನ್ನಿಂಗ್ ಇರ್ತೈತಿ. ಸಮಯ ಏನೈತಿ ಭಾಳ ಕಡಿಮೆ. ಅಂದ್ರೆ ನಮ್ಮ ಕರ್ನಾಟಕದೊಳಗೆ 500 400 ಹುಡುಗರನ್ನ ಬಿಟ್ಟು 2-3 ಹುಡುಗರ್ನ ಹಿಡಿತಾರ. ಅಂದ್ರೆ 4:40 5 ನಿಮಿಷ ಒಳಗೆ ಯಾರು ಬರ್ತಾರೋ ಅಂಥವ್ರಿಗೆ ಮಾತ್ರ ಹಿಡಿತಾರ ಅನ್ಸುತ್ತೆ. ಅಷ್ಟು ಸ್ಪೀಡ್ ರನ್ನಿಂಗ್ ಬೇಕು. ರನ್ನಿಂಗ್ ಯಾರು ಇರ್ತೈತಿಲ್ಲ ಅವ್ರದ್ದು ಆರಾಮಾಗಿ ನೌಕರಿ ಆಗುತ್ತೆ. NCC certificate ಅಂದ್ರೆ ಅವ್ರಿಗೆ ಅವಕಾಶ ಇರ್ತೈತಿ. ಹೈಟ ಭಾಳ ಕಡಿಮೆ ಐತೆ. ಹೈಟ್ ಏನೈತಿಲ್ಲ 160ರ ಮ್ಯಾಗ, ಸೊ 160 ಎಲ್ಲರದು ಇರ್ತೈತಿ. ಪ್ರತಿಯೊಬ್ಬರದು ಆರಾಮಾಗಿ 160 ಇರ್ತೈತಿ. 160ರ ಮ್ಯಾಗ ಯಾರದ್ರಿ ಅವ್ರು ಯಾರು ಬೇಕಾದವ್ರು 18 ವಯಸ್ಸಿನಿಂದ 42 ವಯಸ್ಸು ಯಾರದ್ರಿ ಅವರೆಲ್ಲರೂ ಕಾಂಪಿಟೇಷನ್ನ ಮಾಡ್ಬೋದು. ಸೊ ಇದಕ್ಕೆ ಹೋಗಿ ಪ್ರಯತ್ನನ ಮಾಡ್ಬೋದು, ಆಯಿತಾ? ಇನ್ನು ಚೆಸ್ಟ್ ಏನಿರ್ತೈತಪ್ಪ ಅಂತಂದ್ರೆ 77ರಿಂದ 82. ಸೊ 77 ನಾರ್ಮಲ್ ಆಗಿರಬೇಕು, ಉಬ್ಬಿಸಿದ್ರೆ 82 ಆಗ್ಬೇಕು. ಸೊ ಈ ಥರ ಎದೆ ಸುತ್ತಳತೆ ಇರಬೇಕು. ವೇಟ್ ಏನೈತಿ, ಮಿನಿಮಮ್ 50 ಕೆಜಿ ಮ್ಯಾಗಿರ್ಬೇಕು. ಸೊ ಇದು ಏನೈತಿ, ಫಿಸಿಕಲ್ದು ಆಯ್ತು. ಇನ್ನು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅದನ್ನು ಕರೆಕ್ಟಾಗಿ ಬರೆದಿಟ್ಕೊಳ್ರಿ. Residential, domicile, caste income, 10th marks card, 10th LC, second LC ಸಿಗ್ತೈತಲ್ಲ ಅದು, ಆಧಾರ್ card. So Aadhaar card 10th marks ಕಾರ್ಡ್ದಾಗ ಯಾವ ಥರ ನೇಮ್ ಐತಿ ಅದೇ ಥರ ಸೇಮ್ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಏನೈತಿ ಇಂಗ್ಲೀಷ್ ಒಳಗನ ಇರ್ಬೇಕು. Unmarried certificate, school character, panchayat character. Unmarried ಮತ್ತು ಪಂಚಾಯತ್ ಕ್ಯಾರೆಕ್ಟರ್ ಏನೈತಿ ಪಂಚಾಯತಿ ಒಳಗೆ ಕೊಡ್ತಾರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ಸ್ಕೂಲ್ ಕ್ಯಾರೆಕ್ಟರ್ ಏನೈತಿ ನಿಮ್ಮ ಹೈಸ್ಕೂಲ್ದೊಳಗೆ ಕೊಡ್ತಾರೆ, ಆಯಿತಾ? ನೀವು ಎಲ್ಲಿ 10ನೇ ಮುಗಿಸಿರ್ತೀರಿ ಅಲ್ಲಿ ಹೋಗಿ ತೆಗಿಸ್ಬೇಕು. ಸೊ ಇವೆಲ್ಲನೂ ಸರ್ಟಿಫಿಕೇಟ ಬೇಕು ಕಂಪಲ್ಸರಿ. ಫೋಟೋಸ್ ಏನೈತಿ ಒಂದು 20 ಅಂತರೂ ಪಕ್ಕ ಇಟ್ಟಿರ್ಬೇಕು. ಯಾವಾಗ ಬೇಕಾದ ನಿಮಗೆ ಎಲ್ಲಿ ಕೇಳ್ತಾರಲ್ಲ ಅಲ್ಲಿ ತೆಗೆದು ಕೊಡೋದು ಅಷ್ಟೇ, ಆಯಿತಾ? ಇನ್ನು ಮೆಡಿಕಲ್ ನೋಡ್ರಿ, ಮೆಡಿಕಲ್ ಎಲ್ಲ ಕಂಪಲ್ಸರಿ ಸೇಮ್ army ಥರ ಎಲ್ಲ ಚೆಕ್ ಮಾಡ್ತಾರೆ. ಪ್ರತಿಯೊಂದು ಟ್ಯಾಟೂ ಆಯಿತು, ಕಣ್ಣು, ಕಿವಿ, ಮೂಗು, ಸೊ ಮೊಳಕಾಲು ಕೂಡುದು ಎಲ್ಲನೂ ಪ್ರತಿಯೊಂದು ಸೇಮ್ ಇರ್ತೈತಿ. ಇದು ಆರ್ಮಿನ ಎಲ್ಲ ನಿಮ್ಗೆ ಡ್ರೆಸ್ಸು ಸೇಮ್ ಕೊಡ್ತಾರೆ, ಬಂದೂಕ ಎಲ್ಲನೂ ಇರ್ತೈತಿ. ಇದು ಆರ್ಮಿನ ಐತಿ ತಮ್ಗೊಳ್ರ. ಸೊ ಇದು ನಿಮ್ಗೆ ಅವಕಾಶ. ರನ್ನಿಂಗ್ ಯಾರ್ದು ಸ್ಪೀಡ್ ಐತಿ ಅವ್ರಿಗೆ ಕನ್ಫರ್ಮ್ ಆಗುತ್ತೆ. ಒಟ್ಟಾರೆ ತಯಾರಿಯನ್ನು ಕಂಟಿನ್ಯೂ ಮಾಡ್ಕೊತೀರಿ. ಇನ್ನು ಅದರದ್ದು ಕನ್ಫರ್ಮ್ ಆಗಿರತಕ್ಕಂತಹ ಆಯ್ಕೆ ಪ್ರಕ್ರಿಯೆ ಅಂದರೆ ಎಕ್ಸಾಮ್ ನಡೆಸ್ತಾರೋ ಇಲ್ಲೋ, ಮತ್ತು ಇದನ್ನೇನ ಆನ್ಲೈನ್ ಅರ್ಜಿ ತೊಗೋತಾರೋ ಇಲ್ಲ army ಥರ ಮೊದಲು ಓಪನ್ ಇತ್ತು army, ಈಗ ಹೆಂಗೆ ಆನ್ಲೈನ್ ಮಾಡ್ಯಾರಲ್ಲ ಆ ಥರ ಮಾಡ್ತಾರೋ, ಸೊ ಇದು ಫೇಕ್ ಐತಾ ಇಲ್ಲ ಕನ್ಫರ್ಮ್ ಐತೋ ಅದರ ಬಗ್ಗೆ ಏನೈತಿ ಅದನ್ನು ಆಫೀಷಿಯಲ್ ವೆಬ್ಸೈಟ್ ಒಳಗೆ ಯಾವಾಗ ಓಪನ್ ಆಗುತ್ತಲ್ಲ, ಎರರ್ ಐತಿ ಅದು ಯಾರಿಗೆ ಓಪನ್ ಆಗಕತ್ತಿಲ್ಲ. ಸೊ ಓಪನ್ ಆದ ತಕ್ಷಣ ಅದು ನೋಟಿಫಿಕೇಶನ್ ಅದ್ರೊಳಗೆ ಇತ್ತಂದ್ರೆ ಅದನ್ನು ತೊಗೊಂಡ್ಬಿಟ್ಟ ಕ್ಲಿಯರ್ ಆಗಿರತಕ್ಕಂಥ ವಿಡಿಯೋ ಮಾಡಿ ಮತ್ತೊಂದು ಹಾಕ್ತೀನಿ. ಯಾವುದಕ್ಕೂ ರನ್ನಿಂಗನ್ನು ಈಗಿನ ಥರ ಪ್ರಾಕ್ಟೀಸ್ ಮಾಡ್ಕೊತೀರಿ. ಯಾರು ರನ್ನಿಂಗ್ ಪ್ರಾಕ್ಟೀಸ್ ಆಗಲ್ಲ ಅಂತೀರಿ, ಎಲ್ಲರಿ ಅಕಾಡೆಮಿಗೆ ಮಾಡ್ಬೇಕು ಅನ್ಕೊಂಡಿದ್ರಿ ಅಂದ್ರೆ ಎಲ್ಲಿ ಬೇಕಾದಲ್ಲಿ ಮಾಡಿರಿ. ಸೊ ನಮ್ಮ Snehajivi academy ವಿಜಯಪುರದೊಳಗೆ ಅಲ್ಲಿ ಕೂಡ ನಾವು ಫಿಸಿಕಲ್ ಟ್ರೈನಿಂಗನ್ನು ಕೊಡಾಕತ್ತಿದ್ದೀವಿ. ಯಾರು ಆಸಕ್ತರಿದ್ದೀರಿ ಬರ್ಬೋದು. ಓಕೆ, ಎಲ್ರಿಗೂ ಒಳ್ಳೇದಾಗಲಿ, ಪ್ರಯತ್ನ ಕಂಟಿನ್ಯೂ ಮಾಡ್ಕೋತೀರಿ. ಮತ್ತೇನಾರ ಮಾಹಿತಿ ಬೇಕಾದ್ರೆ ಕಮೆಂಟ್ ಹಾಕ್ರಿ ವಿಡಿಯೋ ಮೂಲಕ. ಸೊ ಕ್ಲಿಯರ್ ಆಗಿ ಮಾಡ್ತೀನಿ. God bless you all. Jai Hind.